ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಅಲ್ಲ ಕಣೋ ಸೂರ್ಯ, ಅವನು ಹೇಳ್ತಾ ಇದ್ದಾನಲ್ವ ನಾಲ್ಕು ಲಕ್ಷ ಕೊಟ್ಟೆ ಅಂತ ಹೇಳಿ. ಲೋ ರವಿ, ಇದಕ್ಕೆ ನಾಲ್ಕು ಲಕ್ಷ ಕೊಡ್ತಾರೇನೋ, ಆಪ್ರೇಟ್ ಚೀಪ್ ರೇಟಿಗೆ ಥರ್ಡ್ ಪಾರ್ಟಿನ ಹಾಕಿ ಕಳ್ಸೋನು ಇವನಿಗೆ ಅಂತ ಹೇಳಿದಾಗ, ಅಲ್ಲ ಅವರೇ ರೋಹಿಣಿಯವರೇ, ನೀವು ಹೋಗುವಾಗ ಸರ್ ಇವರನ್ನು ಕರ್ಕೊಂಡೋಗಿದ್ರೆ ಆಗ್ತಿರ್ಲಿಲ್ವಾ, ಯಾಕೆ ನಮಗೇನು ಗೊತ್ತಾಗಲ್ವಾ ಕಾರ್ ತಗೊಳ್ಳೋದಕ್ಕೆ ಮೀನಾ ಅವರೇ ಅಂತ ಹೇಳಿ ಹೇಳ್ತಾಳೆ. ಅಯ್ಯೋ ಬಿಡಮ್ಮ, ಅವ್ರ ದುಡ್ಡು ಅವ್ರಿಷ್ಟ, ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ಹೊಟ್ಟೆ ಗೀಚ್ಕೊತಾ ಇದ್ದಾನೆ ಕಣ್ರಿ ಇವನು, ಗೀಚ್ಕೊತಾ ಇದ್ದಾನೆ, ಕಾರ್ ತೊಗೊಂಡ್ಬಿಟ್ನಲ್ಲ ಅಂತ ಹೇಳಿ ಗೀಚ್ಕೊತಾ ಇದ್ದಾನೆ. ನಮ್ಮ ರೋಹಿಣಿ ಮತ್ತು ಮನೋಜ ಅಂತ ಅಂದರೆ ಏನು ಸುಮ್ಮನೆ ಅಂತ ಅಂದ್ಕೊಂಡಿದ್ದೀರಾ? ಒಂಥರ ಬ್ರಹ್ಮ ಸರಸ್ವತಿ ಇದ್ದಂಗೆ ಅವ್ರ ಹತ್ರ ಎಲ್ಲ ಬುದ್ಧಿವಂತನೂ ಇದೆ ರೀ. ನೋಡ್ತಾ ಇರಿ, ಇನ್ನು ಮುಂದೆ ಕಾರ್ ಮೇಲೆ ಕಾರ್ ತೊಗೋತಾನೆ ಇರ್ತಾರೆ, ನಾನು ಆರತಿ ಮೇಲೆ ಆರತಿ ಮಾಡ್ತಾನೆ ಇರ್ತೀನಿ. ತಳ್ರಿ ಅವ್ರನ್ನ ಆ ಕಡೆಗೆ ತಳ್ರಿ, ಅಯ್ಯೋ ನಿಂತ್ಕೊಳ್ಳೋ ರೋಹಿಣಿ, ಮನೋಜ ಬಾ ನಿಂತ್ಕೊ ಅಂತ ಹೇಳಿ ನಿಲ್ಲಿಸಿ ಆರತಿ ಮಾಡ್ತಾ ಇರ್ತಾಳೆ. ಲೋ ಮನೋಜ, ನೀನು ಅದರಲ್ಲಿ ಗೇರ್ ಬಾಕ್ಸು, ಆಯಿಲ್ ಬಾಕ್ಸು ಅವೆಲ್ಲನೂ ಚೇಂಜ್ ಮಾ ಸರಿಯಾಗಿ ಚೆಕ್ ಮಾಡಿದೆಯೇನೋ, ಆಯಿಲ್ ಬಾಕ್ಸ್ ಎಲ್ಲ ಚೆನ್ನಾಗಿದೆಯಂತ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಏನೋ ಹೌದಾ, ಹ್ಞೂ ಕಣೋ, ಅದೆಲ್ಲ ಕೇಳಿದೆ ಚೆನ್ನಾಗಿದೆಯಂತೆ ಅಂತ ಹೇಳಿದಾಗ, ಅಯ್ಯ ನನ್ನ ಮಗನೇ, ಅಲ್ಲ ಇಂಥದಕ್ಕಾದ್ರೂ ಅವ್ರನ್ನ ಕರ್ಕೊಂಡ್ಬೋದಾಗಿತ್ತಲ್ವ ಮನೋಜ್ ಅವರೇ ಅಂತ ಹೇಳಿದಾಗ, ಯಾಕ್ರಿ ಇವ್ರೇನು ಮೆಕ್ಯಾನಿಕಲ್ ಇಂಜಿನಿಯರಾ ಅಂತ ಹೇಳಿ ರೋಹಿಣಿ ಹೇಳ್ತಾರೆ. ಮೆಕ್ಯಾನಿಕ್ಗಳೆಲ್ಲ ಇಂಜಿನಿಯರ್ಗಳಾಗಿರೋದಿಲ್ಲ, ಹಾಗೆ ಮೆಕ್ಯಾನಿಕ್ಗಳು ಇವನ ಥರ ಐದು ಡಿಗ್ರಿನ ಕೆಳಗಡೆ ಇಟ್ಕೊಂಡು ಮಾ ಕೆಲಸ ಮಾಡ್ತಾ ಇರೋದಿಲ್ಲ. ಅವರೇನೋ ದೇಪಿದ್ರು ಇವನೇನೋ ದೇಪಿಸ್ಕೊಂಡ್ ಬಂದವನು ಅಷ್ಟೇ ಅಂತ ಹೇಳಿ ಹೇಳ್ಬಿಡ್ತಾನೆ. ಸೂರ್ಯ ಸೂರ್ಯ ಸಾಕು ಬಿಡು, ಹೆಂಗೋ ಬಿಡಪ್ಪ, ಒಳ್ಳೇದಾಗಲಿ ನಿಮ್ಮಿಬ್ರಿಗೂ ಅಂತ ಹೇಳಿ ಹೋಗ್ತಾರೆ. ಬನ್ನಿ ಬನ್ನಿ, ಇವಾಗ ನಾವೆಲ್ಲರೂ ಸೆಲ್ಫಿ ತೊಗೊಳೋಣ, ಕಂಗ್ರ್ಯಾಚುಲೇಷನ್ ಬೋತ್ ಆಫ್ you ಅಂತ ಹೇಳಿ ಸೆಲ್ಫಿ ತೊಗೋತಾ ಇರ್ತಾರೆ. ಈ ಕಡೆ ರವಿ ಮತ್ತು ಮನೋಜ ಸೂರ್ಯ ಮೂರು ಜನ ಕೂಡ, ಲೋ ಮನೋಜ ಪಾರ್ಟಿ ಕೊಡ್ಸಲ್ವೇನೋ, ಕಾರ್ ತೊಗೊಂಡಿದ್ಯಾ ಅಂತ ಹೇಳಿದಾಗ, ಸರಿ ಆಯಿತು ಬನ್ನಿ ಹೋಗಿ ಹೊರಗಡೆ ಹೋಗಿ ಬೇಲ್ಪುರಿ ಕೊಡಿಸ್ತೀನಿ ಅಂತ ಹೇಳಿ ಹೇಳ್ತಾನೆ. ಏನೋ ಬೇಲ್ಪುರಿನಾ, ಬೇಲ್ಪುರಿ ತಿಂದರೆ ನಂಗೆ ಹೊಟ್ಟೆ ಉರಿ ಕಣಪ್ಪ ಅಂತ ಹೇಳಿ ಹೇಳ್ತಾನೆ. ಲೋ ಅದಲ್ಲ ಕಣೋ, ಅದು ಆ ಪಾರ್ಟಿ, ಸರಿ ಸರಿ ಒಂದು ಪಿನ್ ಕೊಡಿಸ್ತೀನಿ. ಪಿಂಟ ಲೋ ಏನೋ ನೀನು ಅಂತ ಹೇಳಿದಾಗ, ನೋಡಪ್ಪ ಲಾಸ್ಟು ಒಂದೊಂದು ಬಿಯರ್ ಅಷ್ಟೇ, ನಾನು ಇದ್ರ ಮೇಲೆ ಕೊಡ್ಸೋಕ್ಕಾಗಲ್ಲ, ಅದೇ ನನ್ನ ಪಾರ್ಟಿ ಅಂತ ಹೇಳಿ ಹೇಳ್ತಾನೆ. ಆಯಿತು ಆಯಿತು ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ರಾತ್ರಿ ಪಾರ್ಟಿ ಮಾಡೋದಕ್ಕೆ ಅಂತ ಹೇಳಿ ಸೂರ್ಯ ಮತ್ತು ರವಿ ಇಬ್ಬರು ಕೂಡ ಬಂದು ಕೂತ್ಕೊಂಡಿರ್ತಾರೆ. ಅಷ್ಟರಲ್ಲಿ ರ ಮನೋಜ ಒಂದು ಕವರಲ್ಲಿ ಎಲ್ಲನೂ ಇಟ್ಕೊಂಡು ಓಡಿ ಬರ್ತಾ ಇರ್ತಾನೆ. ಲೋ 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 ಯಾಕೋ ಯಾಕೋ ಹಿಂಗೆ ಓಡಿ ಬರ್ತಾ ಇದೆಯಾ ಅಂತ ಹೇಳಿ ಕೇಳ್ತಾನೆ. ಅಲ್ಲ ಕಣೋ, ಇಷ್ಟೋ ತನಕ ನೀನು ಕಾಯ್ತಾ ಇದ್ದೆ, ಇವನು ಓಡಿ ಬರ್ತಾವನೆ ಏನೋ ಅಂತ ಹೇಳಿದಾಗ, ಇವನು ಕಾಯ್ತಾ ಇದ್ನ ಯಾಕೋ ಅಂತ ಹೇಳಿದಾಗ, ನಾವು ಕುಡಿಯೋದಕ್ಕಿಂತ ಜಾಸ್ತಿ ಕಾಯೋದ್ರಲ್ಲೇ ಮಜಾ ಇರುತ್ತೆ. ಅಯ್ಯೋ ನಮ್ಗೆ ಇವೆಲ್ಲ ಗೊತ್ತಿಲ್ಲಪ್ಪ, ತಂದಿಟ್ಕೆ ನೋಡ್ದಿಟ್ಕೆ ಪಿಟ್ಕೊಂಡು ಬಾ ಬಾಚ್ಕೊಂಬಿಡೋದು ಅಷ್ಟೇ ಅಂತ ಹೇಳಿ ಹೇಳ್ತಾನೆ. ಯಾಕೋ ಓಡಿ ಬಂದೆ, ನಾನು ರೋಹಿಣಿಗೆ ಹೇಳಿದ್ದೆ ಕಣೋ, ಆದರೂ ಭಯ ಆಯಿತು ಓಡಿ ಬಂದುಬಿಟ್ಟೆ ಅಂತ ಹೇಳಿದಾಗ, ನನಗೆ ಒಂದು ಕುಡಿಯೋದಕ್ಕೆ ಪರ್ಮಿಷನ್ ಕೊಟ್ಟಿದ್ದಾಳೆ, ನನಗೂ ಅಷ್ಟೇ ಅಂತ ಹೇಳಿದಾಗ, ಸರಿ ಆಯಿತು, ಓಪನರ್ ಎಲ್ಲೋ, ಓಪನಿಂಗ್ ಸೆರೆಮನಿನೇ ಫ್ಲಾಪ್ ಮಾಡ್ತಾ ಇದೆಯಲ್ಲ, ತಗೊಬರ ಇಲ್ಲಿ ಅಂತ ಹೇಳಿ ಬಾಯಲ್ಲೇ ತೆಗೆದುಬಿಡ್ತಾನೆ. ಲೋ ಇದೇನೋ ಇವನು ಅಲ್ಲೆಲ್ಲ ಕಿತ್ಬಿಟ್ಟ, ಬಾಯಿಗೇನು ಆಗಲ್ವಾ ಅಂತ ಹೇಳಿದಾಗ, ಹ್ಞೂ ಹ್ಞೂ ಕುಡ್ದಾಗ ಆಗುತ್ತೆ ತಗೋ ಪಡ್ಕೋ ಅಂತ ಹೇಳಿ ಕೊಡ್ತಾನೆ. ಇಬ್ಬರು ಕುಡಿತಾ ಇರ್ತಾಳೆ. ತಗೊಳ್ಳೋ ಸೂರ್ಯ ಅಂತ ಹೇಳಿದಾಗ, ನನಗೆ ಬೇಡಪ್ಪ ಅಂತ ಹೇಳ್ತಾನೆ. ಏನೋ ನಿಜವಾಗ್ಲೂ ಬೇಡ ಅಂತ ಇದೆಯಾ ಅಂತ ಹೇಳಿದಾಗ, ಹೌದು ಬೇಡ, ಇವತ್ತು ಆಗಿರೋದೇ ಸಾಕಾಗಿ ಹೋಗ್ಬಿಟ್ಟಿದೆ, ಇದ್ರ ಮೇಲೆ ಇನ್ಯಾವುದೂ ಆಗೋದು ಬೇಡ, ಬೇಡ ಗುರುವೇ ಬೇಡ, ನೀವು ಕುಡ್ಕೊಳ್ಳಿ ಅಂತ ಹೇಳಿ ಅವನು ಚಿಪ್ಸ್ ತಿನ್ಕೊಂಡು ಕೂತಿರ್ತಾನೆ. ಇವರಿಬ್ಬರು ಕುಡ್ಕೋತಾ ಇರ್ತಾರೆ. ಲೋ ಏನು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ಯೋ ಅಂತ ಹೇಳಿದಾಗ, ಅಯ್ಯೋ ಅದನ್ನೆಲ್ಲ ಆಮೇಲೆ ಯೋಚನೆ ಮಾಡಿದ್ರೆ ಆಯಿತು ಬಿಡು ಗುರು, ಹೆಂಗೋ ಸದ್ಯ ಅವಳು ನನಗೆ ಸಿಕ್ಕಿದ್ಲು, ನನ್ನ ದುಡ್ಡು ನನಗೆ ಕೊಟ್ಲು, ಬಿಸ್ನೆಸ್ ಮಾಡ್ಕೊಂಡ್ರಾಯ್ತು. ಲೋ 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 ಪೆಂಗ ನಿಂತ್ಕೊ ನಿಂತ್ಕೊ, ಏನೋ ಅವಳು ಸಿಕ್ಕಿದ್ಲು ದುಡ್ಡು ನಿನಗೆ ಕೊಟ್ಲಾ, ಯಾವುದೋ ನಿನಗೆ ಬಂದಿರೋ ದುಡ್ಡು ಅಂತ ಹೇಳಿದಾಗ, ಅದು ಅದು ಬೇಡ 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 ಕುಡ್ಕೊ, ಇನ್ನೂ ಸ್ವಲ್ಪ ಕುಡಿ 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 ಕುಡಿ, ಹಾಂ ಕುಡ್ದಾಯ್ತು. ಏನೋ ಈಗ ಅಂತ ಹೇಳಿದಾಗ, ಏನೋ ನೀನು ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾ ಇದೀಯಾ, ಅವಳು ಸಿಕ್ಕಿದ್ದು ಅಂದರೆ ನನ್ನ ಬಾಳಲ್ಲಿ ರೋಹಿಣಿ ಬಂದಿದ್ದು ಕಣೋ, ಅವಳು ಬಂದ ಮೇಲೇ ನನಗೆ ದುಡ್ಡು ಸಿಕ್ಕಿದ್ದು ಅಂತ ಹೇಳಿದ್ದು ಅಂತ ಹೇಳಿದಾಗ, ಹೌದು ಕಣ ಸೂರ್ಯ, ಇವನು ಹೇಳಿದ್ದು ನನಗೆ ಅರ್ಥ ಆಯಿತು, ಇದು ಅದೇ ಕಣೋ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಚೆನ್ನಾಗಿ ಕುಡ್ಕೊಂಡ್ಬಿಡ್ತಾರೆ. ಲೋ ಏನು ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ಯೋ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಏನು ಮಾಡಬೇಕು ಅಂತಲೇ ಯೋಚನೆ ಮಾಡಬೇಕು ಕಣೋ ಅಂತ ಹೇಳ್ತಾನೆ. ನೀನು ಯಾಕೆ ಒಂದು ಹೋಟೆಲ್ ಶುರು ಮಾಡಬಾರ್ದು ಅಂತ ಹೇಳಿದಾಗ, ಲೋ ನನಗೆ ವೆಜಿಟೇಬಲ್ ರೇಟೇ ಗೊತ್ತಿಲ್ಲ, ಹಾಗಿದ್ಮೇಲೆ ವೆಜಿಟೇಬಲ್ ರೈಸ್ ಹೆಂಗೋ ಮಾಡಲಿ, ಅದು ಅಲ್ಲದೆ ಊಟನ ಮಾರಬಾರ್ದು ಕಣೋ, ಬೇಕಿದ್ರೆ ದಾನ ಮಾಡಿಬಿಡು ಅಂತ ಹೇಳ್ತಾನೆ. ಓ ಲೋ ಇವ್ನಿಗೆ ಹೋಟ್ಲ್ ಆಗಲ್ವಂತೆ ಬಿಡು, ಲೋ ನೋಡೋ ಒಂದು ನಾಲ್ಕು ಕಾರ್ ತೊಗೊಂಬಿಡು, ನಾಲ್ಕು ಕಾರಿಗೂ ತಿಂಗ್ಳಿಗೆ ಒಂದೊಂದು ಲಕ್ಷ ಅಂದರೆ ನಾಲ್ಕು ಲಕ್ಷ ಬರುತ್ತೆ ಕಣೋ ಕೂತಿದ್ದತ್ರ ಇನ್ಕಮ್ಮು ಅಂತ ಹೇಳಿದಾಗ, ಲೋ ಸೂರ್ಯ ಕಾರ್ ತೊಗೊಂಡ್ರೆ ಸುಮ್ಮನೆ ಆಗಿಬಿಡುತ್ತೇನೋ, ಕಂಪ್ನಿಗೆ ಅಟ್ಯಾಚ್ ಮಾಡೋದಕ್ಕೂ ನಾವೇ ಹೋಗಬೇಕು, ಪೆಟ್ರೋಲಿಗೂ ನಾವೇ ಹೋಗಬೇಕು, ಯಾವನಾದ್ರು ನಿನ್ನ ಥರ ಕುಡ್ಕೊಂಡು ಬಂದು ಇಕ್ಕಿದ್ರೆ ಅದಕ್ಕೂ ನಾವೇ ಕಟ್ಟಬೇಕು, ಲೋ ನನ್ನ ವಿಚಾರಕ್ಕೆ ಬರ್ತಾ ಇದೆಯಾ ಆಮೇಲೆ ನೋಡು. ಲೋ ಸೂರ್ಯ ನಾವು ಕುಡಿಬೇಕಾದ್ರೆ ಫ್ರೆಂಡ್ಸ್ ಅಲ್ವೇನೋ ಅಂತ ಹೇಳಿದಾಗ, ಹ್ಞೂ ಆಯ್ತು ಬಿಡು ಸರಿಯಾಗಿ ಮಾತಾಡ್ದೆ ಕೇಳು ಅಂತ ಹೇಳ್ತಾನೆ. ಲೋ ನಾನು ನಿನ್ನ ಬಗ್ಗೆ ಹೇಳಿದ್ದಲ್ಲ ಕಣೋ, ಹಿಂಗಾದ್ರೆ ಅಂತ ಹೇಳ್ತಾ ಇರೋದು. ಆಮೇಲೆ ಅವನು ಇಲ್ಲೇ ಇದಕ್ಕೆ ಹೋಗ್ತೀನಿ ಅಂತ ಹೆಬ್ಬಾಳಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಮಂಗ್ಳೂರಿಗೆ ಹೋಗ್ಬಿಟ್ಟು ಸಮುದ್ರಕ್ಕೆ ತಗೊಂಡೋಗಿ ನನ್ನ ಕಾರ್ ಬಿಟ್ಬಿಟ್ರೆ ನಾನು ತೂರ್ಕೊಂಡು ಹೋಗಲ್ವಾ, ಅದೆಲ್ಲ ಸಹವಾಸ ಬೇಡವಪ್ಪ ಬೇಡ ಅಂತ ಹೇಳ್ತಾನೆ. ಸರಿ ಆಯಿತು, ಒಂದು ಚಾಯ್ ಪಾಯಿಂಟ್ ಇಟ್ಬಿಡು, ಆ ಗ್ಲಾಸು ಲೋಟ ಒಡೆದೋದ್ರು ಅದಕ್ಕೂ ನಾನೇ ಕಟ್ಟಬೇಕು ಅಂತ ಹೇಳ್ತಾನೆ. ಒಂದು ಪಾನಿಪುರಿ ಅಂಗಡಿ ಇಟ್ಬಿಡು, ಲೋ ಹೋಗೋ ನಾಲ್ಕು ಗಂಟೆಗಳ ಕಾಲ ಯಾವನೋ ನಿಂತ್ಕೋತಾನೆ, ನನ್ನ ಕೈಯಲ್ಲಿ ಅದಾಗೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಎಲ್ಲ ಬಿಸ್ನೆಸ್ ಐಡಿಯಾನು ಕೊಡ್ತಾನೆ, ಆದರೂ ಹೇಳೋದಿಲ್ಲ. ನೋಡು ನನಗೆ ಬಿಸ್ನೆಸ್ಸು ಅಂದರೆ ಹೆಂಗಿರಬೇಕು ಗೊತ್ತಾ, ನಾನು ಐದು ಡಿಗ್ರಿ ತೊಗೊಂಡಿದ್ದೀನಿ ಕಣೋ, ಬಿಸ್ನೆಸ್ಸು ಅಂತ ಅಂದರೆ ನಾನು ಎ ಸಿ ರೂಮಲ್ಲಿ ಕಾಲು ಮೇಲೆ ಕಾಲು ಹಾಕ್ಕೊಂಡು ಕೂತ್ಕೊಂಡು ಹಾಟ್ ಸ್ಟಾರಲ್ಲಿ ಪಿಕ್ಚರ್ ನೋಡ್ತಾ ಇರಬೇಕು, ಕಸ್ಟಮರ್ಗಳು ಬರ್ತಾ ಇರಬೇಕು, ದುಡ್ಡು ಕೊಟ್ಟು ಒಯ್ತಾ ಇರಬೇಕು, ಹಂಗಿರ್ಬೇಕು ಅಂತ ಹೇಳಿದಾಗ, ಓ ಹಂಗಿರ್ಬೇಕು, ಹಂಗಿರ್ ಎರಡು ಐಡಿಯಾಗಳಿದೆ ಕಣೋ. ಹೌದಾ ಏನು ಅಂದ್ ತುಂಬ ಸುಲಭ ಕಣೋ. ಹೌದಾ ಸುಲಭನ ಅದೇನು ಹೇಳು ಅಂತ ಹೇಳಿದಾಗ, ಒಂದು ಸುಲಭ ಶೌಚಾಲಯ, ಸುಲಭ ಶೌ ಹಾಂ ಸುಲಭ ಶೌಚಾಲಯನ, ಲೋ ಸೂರ್ಯ ಏನು ಹೇಳ್ತಾ ಇದೀಯ ನೀನು ಅಂತ ಹೇಳಿದಾಗ, ಮತ್ತು ಎ ಸಿ ರೂಮಲ್ಲಿ ಕೂತ್ಕೊಂಡು ಆ ಸ್ಟಾರ್ ನೋಡೋಂಗೆ ಇನ್ನೆಂಥದ್ದು ಸಿಗುತ್ತೆ, ಅದೇ ಸಿಗೋದು, ಅದು ಬಿಟ್ಟರೆ ಇನ್ನೊಂದಿದೆ ಅದು ತುಂಬ ಸುಲಭ. ಹೌದಾ ಏನು ಅದು ನೀನು ಮಾಡಿಬಿಟ್ಟಿದ್ಯಾ ಅಂತ ಹೇಳ್ತಾನೆ. ಏನು ದೇವಸ್ಥಾನದ ಮುಂದೆ ಕೂತ್ಕೊಂಡು ಅಮ್ಮ ತಾಯಿ ಏನದು ಅಂತ ಹೇಳಿದಾಗ, ಲೋ ಏನು ಕಂಡ ಮಾಡ್ತಾ ಇದೆಯಾ ಅಂತ ಹೇಳ್ತಾನೆ. ಆಗ ಮತ್ತಿನ್ನೇನು ಯಾವನ ನೀನು ಬಿಸ್ನೆಸ್ ಮಾಡೋ ಅಂತಂದರೆ ಕೂತ್ಕೊಂಡು ಪಿಕ್ಚರ್ ನೋಡ್ತೀನಿ ಅಂತೀಯಲ್ಲ ಲೋ ಅಂತ ಹೇಳಿ ಬೈತಾನೆ. ಈ ಕಡೆ ಇವ್ರು ಮೂರು ಜನ ಒಳಗಡೆ ಕೂತ್ಕೊಂಡು ಕಾಫಿ ಕುಡಿತಾ ಮಾತಾಡ್ತಾ ಇರ್ತಾರೆ. ರೋಹಿಣಿಯವರೇ, ನೀವು ಯಾವ ಥರ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಂತಂದರೆ ನನಗೆ ಗೊತ್ತೇ ಆಗ್ತಾ ಇಲ್ಲ. ನೀವ್ಯಾಕೆ ಒಂದು ಪಾರ್ಲರ್ ಓಪನ್ ಮಾಡಬಾರ್ದು ಅಂತ ಹೇಳಿದಾಗ, ಏನೋ ಪಾರ್ಲರಾ, ಗ್ರೀನ್ ಫ್ರಾಂಚೈಸಿ ಅನ್ನೋದು ತುಂಬ ದೊಡ್ಡ ಪಾರ್ಲರ್, ಅದ್ರ ಅಕ್ಕಪಕ್ಕ ನಾವೇನಾದರೂ ಪಾರ್ಲರ್ ಮಾಡಿದ್ರೆ ಆರು ತಿಂಗಳು ತುಂಬ ಲಾಸ್ ಮೇಲೆ ಲಾಸೇ ಆಗೋದು. ಅದು ಅಲ್ಲದೆ ಆ ಥರ ಪಾರ್ಲರ್ ಮಾಡೋದಕ್ಕೆ ಎಲ್ಲಾಗುತ್ತೆ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಜಾಗ ಬೇರೆ ಸಿಗಬೇಕಲ್ವಾ ಅಷ್ಟು ಚೆನ್ನಾಗಿರೋದು ಅಂತ ಹೇಳಿದಾಗ, ನೀವ್ಯಾಕೆ ಒಂದು ತ್ರೀ ವೀಲರ್ ಆಟೋನ ತೊಗೊಂಡು ಅದರಲ್ಲಿ ರೈಸ್ ಬಾತು ಪಲಾವು ಎಲ್ಲನೂ ಇಟ್ಕೊಂಡು ಆ ಒಂದು ಐ ಸಂಜೆ ಒಂದು ಐದು ಗಂಟೆವರೆಗೂ ಮಾರಿದ್ರೆ ಸಾಕು, ಫುಲ್ ಬಿಸ್ನೆಸ್ ಆಗುತ್ತೆ. ಅಯ್ಯೋ ಅದೆಲ್ಲ ನಮ್ಗೆ ಆಗೋದಿಲ್ಲಪ್ಪ, ಅದೆಲ್ಲ ನಿಮ್ಮ ಗಂಡಂಗಾಗುತ್ತಷ್ಟೇ ಅಂತ ಹೇಳಿದಾಗ ಮೀನಾ ಬೇಜಾರು ಮಾಡ್ಕೋತಾಳೆ. ಒಂದು ಬೊಕ್ಕೆ ಶಾಪ್ ಇಡ್ಬೋದಲ್ಲ ಅಂತ ಹೇಳಿದಾಗ, ಬೊಕ್ಕೆ ಶಾಪ್ ಏನೋ ಇಡ್ಬೋದು, ಆದರೆ ಅದನ್ನು ಕಟ್ಟೋದಕ್ಕೆಲ್ಲ ಮನೋಜಿಗೆ ಬರಲ್ವಲ್ಲ, ಹಾಗಿದ್ರೆ ನಿಮ್ಮ ಗಂಡಂಗೆ ಏನು ಬರುತ್ತೆ ಅಂತ ಹೇಳಿ ಅದ್ರ ಮೇಲೆ ನಾವೇನಾದರೂ ಐಡಿಯಾ ಕೊಡ್ಬೋದು ಅಂತ ಹೇಳಿದಾಗ, ಅಯ್ಯೋ ಬಿಡಿ, ಹೊರ್ಗಡೆ ಅವರು ಡಿಸ್ಕಷನ್ ಮಾಡ್ತಾ ಇದ್ದಾರಲ್ಲ ಮಾಡಲಿ, ಆಮೇಲೆ ಬೇಕಿದ್ರೆ ನೋಡೋಣ. ಏನೋ ಅವರು ಡಿಸ್ಕಷನ್ ಮಾಡ್ತಾ ಇದ್ದಾರಾ, ಇಷ್ಟರೊಳಗಡೆ ತುಂಬ ಚೆನ್ನಾಗಿ ಹೊಟ್ಟೆ ತುಂಬಿಸ್ಕೊಂಡು ಎಲ್ಲರೂ ಅಡ್ಡಾಡ ಉದ್ದ ಮಲ್ಕೊಂಡ್ಬಿಟ್ಟಿರ್ತಾರಷ್ಟೇ ಅಂತ ಹೇಳಿದಾಗ, ಅಯ್ಯೋ ನಮ್ಮನೆಯವ್ರು ಹಾಗಲ್ಲಪ್ಪ, ಅವ್ರಿಗೆ ಒಂದೇ ಒಂದು ಬಾಟಲ್ಗಷ್ಟೇ ನಾನು ಹೇಳಿರೋದು ಅಂತ ಹೇಳಿದಾಗ, ನಾನು ಅಷ್ಟೇ ಅಂತ ಹೇಳ್ತಾಳೆ. ಪಾಪ ನಮ್ಮಿಬ್ರದ್ದು ಬಿಡು ಹೇಗೋ ನಡೆಯುತ್ತೆ, ಆದರೆ ಮೀನವ್ರು ಇದ್ದಾರಲ್ಲ ಅವ್ರದ್ದು ಲೆಕ್ಕನೇ ಇಲ್ಲ, ಹೇಗೆ ಬೇಕೋ ಹಾಗೆ ಬಂದು ಇದೇ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೋತಾರೆ ನೋಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳಿ ಹೇಳ್ತಾರೆ. ಈಗ ಇಲ್ಲ ರೋಹಿಣಿ ಅವರೇ, ಇವತ್ತು ನನ್ನ ಗಂಡ ಕುಡಿಯಲ್ಲ ಅಂತ ಹೇಳಿದ್ದಾರೆ ಅಂತ ಹೇಳಿದಾಗ, ಅಯ್ಯೋ ಕುಡುಕ್ರನ್ನ ಮತ್ತೆ ಯಾರಾದರೂ ನೋಡಿ ನಂಬ್ತಾರ ಮೀನಾ ಅಂತ ಹೇಳಿ ಹೇಳ್ತಾಳೆ. ಅಷ್ಟರಲ್ಲಿ ಸೊ ಮನೋಜ ಕುಡ್ಬಿಟ್ಟು ಚೆನ್ನಾಗಿ ಒಂದು ಕಲ್ ಮೇಲೆ ಮಲ್ಕೊಂಡ್ಬಿಟ್ಟಿರ್ತಾನೆ. ಆಗ ಇವನೇನೋ ಇವನು ರಾಘವೇಂದ್ರ ಸ್ವಾಮಿ ಮನೆ ಕಂಡಂಗೆ ಮನಿಕೊಬಿಟ್ಟವನೆ, ಒಂದು ಮುಕ್ಕಾಲು ಬಾಟ್ಲಿಗೆ ಹಿಂಗಾದರೆ ಹೆಂಗೋ ಕಾಲ, ಏ ಅವನಿಗೆ ಕೆಪಾಸಿಟಿ ಇಲ್ಲ ಕಣೋ ಸೂರ್ಯ ಅಂತ ಹೇಳ್ತಾನೆ. ಆಗ ಓ ನಂಗೊಂದು ಬಿಸ್ನೆಸ್ ಐಡಿಯಾ ಬಂತು ಬಂತು ಬಂತು, ನಾನು ಚೋಚು ಸ್ವಾಮೀಜಿ ಥರ ಬಂತು ಬಿಸ್ನೆಸ್ಸು. ಹಾಂ ಬಂತಾ, ಏ ಸೂರ್ಯ ರವಿ ಬಾರ ಇಲ್ಲಿ, ಹಾಂ ಬಂದು ಏನಪ್ಪ ಅಂತ ಹೇಳಿದಾಗ, ನೋಡಲ್ಲಿ ಮೇಲ್ಗಡೆ ಕಾಣಿಸ್ತಾ ಇದ್ದಾವಲ್ಲ ನಕ್ಷತ್ರ, ಹ್ಞೂ ಕಾಣಿಸ್ತಾವ ಕಣೆ ಹೇಳಪ್ಪ, ಅವನ್ನೆಲ್ಲ ಕಿತ್ಕೊಂಡ್ಬಂದ್ಬಿಟ್ಟು ಒಂದು ರೂಮಲ್ಲಿ ಇಟ್ಬಿಟ್ಟು ಈಗ ಕುಯ್ಯೋ ಪುಯ್ಯೋ ಅಂತಿರ್ತಾವಲ್ಲ ಮಕ್ಕಳು, ಹಾಂ ಏನೋ ನಿನ್ನಂಥ ಮಕ್ಕಳು ಅಲ್ಲ ಕಣೋ, ಎಳೆ ಮಕ್ಕಳು, ಓಕೆ ಅವ್ರ ಅಮ್ಮದಿರು ಚುಕ್ಕಿ ತರಿಸ್ತೀನಿ ಚಂದಮಾಮ ತರಿಸ್ತೀನಿ ಅಂತಾರಲ್ಲ, ಅವ್ರಿಗೆಲ್ಲ ಆಪ್ ರೇಟ್ ಚೀಪ್ ರೇಟಿಗೆ ಮಾರ್ಬಿಡೋದು ಕಣೋ, ನೋ ಇನ್ವೆಸ್ಟ್ಮೆಂಟು ಅಂತ ಹೇಳ್ತಾನೆ. ಯಾಕಪ್ಪ ನಕ್ಷತ್ರಗಳು ಮಾತ್ರ ಸಾಕಾ, ಸೂರ್ಯ ಚಂದ್ರ ಇವ್ರ್ಯಾರು ಬೇಡವಾ? ಲೋ ಸೂರ್ಯ ಚಂದ್ರ ಕರ್ಕೊಂಡು ಬಂದ್ಬಿಟ್ರೆ ನಕ್ಷತ್ರನ ಯಾರೋ ಹುಟ್ಟಿಸ್ತಾರೆ, ಅವ್ರು ಬೇಕು ಕಣೋ ಅಲ್ಲೇ ಇರಲಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಯ್ಯೋ ಅಯ್ಯೋ ದೇವ್ರೇ ಎಂಥ ಕತೆ ಆಗೋಯ್ತಪ್ಪ, ಇವನು ನಕ್ಷತ್ರಗಳನ್ನೇ ಕಿತ್ಕೊಬಂದು ಮಾರಿಸ್ತಾನಂತಲ್ಲೋ ರವಿ, ಇವನ್ನ ಎತ್ಕೊಳ್ಳೋ ಮೊದಲು ಅಂತ ಹೇಳಿದಾಗ, ಏ ಸೂರ್ಯ ನೀನು ಆ ಕಡೆ ಇಟ್ಕೊ ಈ ಕಡೆ ಇಟ್ಕೊ ಅಂತ ಹೇಳಿ ಇಬ್ಬರು ಅವ್ರನ್ನ ಎತ್ಕೊಂಬರ್ತಾ ಇರ್ತಾರೆ. ಈ ಕಡೆ ಇವಳು ಪಾಪ ನಿಮ್ಮ ಗಂಡ ಇವತ್ತು ಅದೆಷ್ಟು ಕುಡ್ಕೊಂಡು ಬಂದಿರ್ತಾರೋ ಏನೋ ಅಂತ ಹೇಳಿದಾಗ, ನೋಡಿ ಹೊರ್ಗಡೆ ಜೋರು ಜೋರು ಡಿಸ್ಕಷನ್ ಆಗ್ತಾ ಇದೆ, ಜಗಳ ಆಗ್ತಿರ್ಬೇಕು, ಸೂರ್ಯವರೇ ಜೋರಾಗಿ ಮಾತಾಡ್ತಾ ಇರೋದು ಅಂತ ಹೇಳಿದಾಗ ಹೌದಾ ಅಂತ ಹೇಳಿ ಹಾಗೇನೆ ಶ್ರುತಿ ಎದ್ದೋಗಿ ಬಾಗ್ಲತ್ರ ನೋಡ್ತಾಳೆ. ಮನೋಜನ ಇಬ್ಬರು ಕೂಡ ಎತ್ಕೊಂಡ್ಬರ್ತಿದ್ದಾರೆ, ನಗಾಡ್ಕೊಂಡು ಬರ್ತಾಳೆ. ಏನಾಯಿತು ಅಂತ ಹೇಳಿದಾಗ, ನೋಡಿದ್ರೆ ನಾನು ಹೇಳಿಲ್ವಾ ನಿಮ್ಮ ಗಂಡಂದೇ ಗಲಾಟೆ ಅಂತ ಹೇಳಿದಾಗ, ಅಯ್ಯೋ ರೋಹಿಣಿ ಅವರೇ ಕುಡ್ದಿರೋದು ಸೂರ್ಯ ಅವರಲ್ಲ ನಿಮ್ಮ ಗಂಡ ಅಂತ ಹೇಳಿದಾಗ ಶಾಕ್ ಆಗ್ತಾಳೆ. ಹೊರಗಡೆ ಕರ್ಕೊಂಡು ಬಂದ ತಕ್ಷಣವೇ ಹಾಗೆ ಕೆಳಗಡೆ ಬೀಳಿಸ್ತಾರೆ. ಆಗ ಏ ನಂಗೆ ಊತ ಬೇಕು ಊತ, ನಾನು ಚೌಚೋ ಚೌಚೋ ಬಿಸ್ನೆಸ್ ಮ್ಯಾನು, ನಾನು ಊತ ಬೇಕು ಅಂತ ಹೇಳಿ ಡೈನಿಂಗ್ ಟೇಬಲ್ ಮೇಲೆಲ್ಲ ಹತ್ಬಿಟ್ಟು ರಂಪಾಟ ಮಾಡ್ತಾ ಇರ್ತಾನೆ. ಇವ್ರು ನಗ್ತಾ ಇರ್ತಾರೆ. ಹಾಗೆ ಮೀನಾ ಡೈನಿಂಗ್ ಟೇಬಲ್ ಮೇಲೆ ಇದ್ದವೆಲ್ಲನೂ ತಗೊಂಡ್ಬಿಡ್ತಾಳೆ. ಆಗ ಏ ಮೀನಮ್ಮ ನಂಗೆ ಹೋಗಮ್ಮ ಊಟ ತಗೋಬಾ ಅಂತ ಹೇಳಿದಾಗ, ಅಯ್ಯೋ ಏನೋ ನೀನು ಮನೋಜ್ ಬನ್ನಿ ಒಳಗಡೆ ಹೋಗೋಣ ಅಂತ ಹೇಳಿದಾಗ, ಇಲ್ಲ ರೋಹಿಣಿ ನನಗೆ ಊಟ ಬೇಕಷ್ಟೇ ಅಂತ ಹೇಳಿ ಕಿರ್ಚಾಡ್ತಾ ಇರ್ತಾರೆ. ಇವಾಗ ಏನು ನೀವು ಬರ್ತೀರೋ ಬರಲ್ವಾ ಅಂತ ಹೇಳ್ತಾಳೆ. ಬರಬೇಕಾ? ಬರ್ತೀನಿ, ಊಟ ಎಲ್ಲ ಅಲ್ಲಿಗೆ ಬರುತ್ತೆ ಬನ್ನಿ ಅಂತ ಹೇಳಿ ಹೇಳ್ತಾನೆ. ಆಗ ಹೋಗಪ್ಪ ಹೋಗು, ಒಳಗಡೆ ಹೋಗಿ ಕೊಟ್ಟು ಕೊಟ್ಟು ಊಟ ಬರುತ್ತೆ ಹೋಗು ಮೈಕೈಯೆಲ್ಲ ಅಂತ ಹೇಳಿ ಸೂರ್ಯನಾಗ್ತಾ ಇರ್ತಾನೆ. ಆಗ ರವಿ ನೀನೆಷ್ಟು ಕುಡ್ದಿದ್ಯಾ? ಒಂದೇ ರೋಹಿಣಿ, I am comfortable ಅಂತ ಹೇಳ್ತಾನೆ. ಹೌದಾ ಬಂಗಾರ ಅಂತ ಹೇಳಿದಾಗ ಒಂದು ಮುತ್ಕೊಡು ಅಂತ ಹೇಳಿದಾಗ ರೂಮಲ್ಲಿ ಅಂತ ಹೇಳಿ ಹೋಗ್ಬಿಡ್ತಾರೆ ಅವರಿಬ್ಬರು. ಇವರಿಬ್ಬರು ನಿಂತ್ಕೊಂಡಿರ್ತಾರೆ. ಆಗ ನೀವೆಷ್ಟು ಕುಡ್ದಿದ್ರ? ಮೂರು, ಲೆಕ್ಕನೇ ಇಲ್ಲ ನಮ್ಮದು, ಅನ್ಲಿಮಿಟೆಡ್ ಅಂತ ಹೇಳಿ ಸುಮ್ಮನೆ ಸೂರ್ಯ ನಾಟಕ ಆಡ್ತಾ ಇರ್ತಾನೆ. ಆಗ ಮೀನಾ ಬೇಜಾರು ಮಾಡ್ಕೊಂಡು ನಿಂತಿರ್ತಾಳೆ ಅಂತ ಹೇಳಿ ಮುಂದೆ ಬರ್ತಾನೆ. ಆಗ ಹೈ ನೀವು ಕುಡ್ದಿಲ್ಲ? ಹೌದು ಕುಡ್ದಿಲ್ಲ ಅಂತ ಹೇಳಿದಾಗ, ಯಾಕೆ ಕುಡ್ದಿಲ್ಲ? ದಿನ ಕುಡುಕರಿಗೆ ಕುಡಿಯೋಕ್ಕೊಂದು ಕಾರಣ ಬೇಕಾಗಿರುತ್ತೆ, ಆದರೆ ಇವತ್ತು ನಾನು ಕುಡ್ದಿಲ್ಲ, ನನಗೆ ಕುಡಿಯೋದು ಬೇಡ ಅನ್ನೋದಕ್ಕೂ ಕಾರಣ ಇತ್ತು. ಬಾಟ್ಲ್ ಓಪನ್ ಆಗೋವರೆಗೂ ಕುಡಿಬೇಕು ಅಂದ್ಕೊಂಡೆ, ಆಮೇಲೆ ಬೇಡ ಅನ್ನಿಸ್ತು, ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ, ಕುಡ್ದಿಲ್ಲ ಅಂತ ಹೇಳಿ ಹೇಳ್ತಾನೆ. ನೋಡಮ್ಮ ನನಗೆ ನಿಧಿಗಳು ಬರ್ತಾ ಇದ್ದಾವೆ, ಈಗ ನೀನು ನನಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟಿದ್ದೆ ಅನ್ನೋದನ್ನ ನೆನಪಿಸ್ಕೊಂಡ್ರೆ ಕುಡಿಯೋದಕ್ಕೆ ನಂಗೆ ಮನಸ್ಸು ಬರೋಲ್ಲ. ನೀನು ಹೋಗಿ ಎಲ್ಲ ಕೆಲಸ ಮುಗಿಸಿದ್ಯಾ ತಾನೇ, ಲೈಟ್ ಆಫ್ ಮಾಡಿಕೊಂಡು ಊಟಗಳು ಮಾಡಿದ್ಯಾ ತಾನೇ? ಹಾಂ ಮಾಡಿದ್ದೀನಿ, ಲೈಟ್ಗಳು ಆಫ್ ಮಾಡಿಕೊಂಡು ಬಾ ತಾಚ್ಕೊಂಬಿಡೋಣ, ಆಮೇಲೆ ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿರ್ತೀಯ ಅಲ್ವಾ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾನೆ. ಈ ಕಡೆ ಇವಳು ತುಂಬಾ ಖುಷಿ ಪಡ್ತಾ ನಿಂತಿರ್ತಾಳೆ. ಬೆಳಗ್ಗೆದ್ದು ಎಲ್ಲರೂ ಕೂಡ ಊಟಕ್ಕೆ ಅಂತ ಹೇಳಿ ಬಂದಿರ್ತಾರೆ. ಎಲ್ಲರೂ ಊಟಕ್ಕೆ ಕೂತಿರ್ತಾರೆ. ಆಗ ಏನು ತಿಂಡಿ ಅಂತ ಹೇಳಿ ಮನೋಜ ಕೇಳ್ತಾನೆ. ಮನೋಜ ಕೇಳಿದ ತಕ್ಷಣವೇ ಅನ್ನ ಸಾಂಬಾರು ಅಂತ. ಏನೋ ಅನ್ನ ಸಾಂಬಾರ, ಬಿಸ್ನೆಸ್ ಮ್ಯಾನ್ ಇರೋ ಮನೆಯಲ್ಲಿ ಅನ್ನ ಸಾಂಬಾರು ಮಾಡೋದಕ್ಕಾಗುತ್ತಾ? ಇದೆಲ್ಲ ಇವನಂತವ್ರು ತಿನ್ನೋದು, ನಾನಲ್ಲ, ನಾನು ಹೋಟೆಲಲ್ಲಿ ಆರ್ಡ್ರ್ ಮಾಡ್ಕೊಂಡು ತಿಂತೀನಿ ಅಂತ ಹೇಳಿ ಕೋಪ ಮಾಡ್ಕೊಂಡು ಹೊರಟ್ಬಿಡ್ತಾನೆ. ಅಷ್ಟರಲ್ಲಿ ಸೂರ್ಯ ಕೂಡ ಕೋಪ ಮಾಡ್ಕೋತಾ ಇರ್ತಾನೆ. ಮೀನಾಸ್ ಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾಳೆ. ಹೊರಗಡೆ ಟ್ರಿಪ್ ಇರುತ್ತೆ ಅಂತ ಹೇಳಿ ಬಂದಿರ್ತಾನೆ. ಸರ್ ಒಂದು ಇನ್ನೂರೈವತ್ತು ರೂಪಾಯಿ ಆಯಿತು ಸರ್ ಅಂತ ಹೇಳಿದಾಗ, ಅಯ್ಯೋ ಪರ್ಸೇ ಮರ್ತು ಬಂದುಬಿಟ್ಟಿದ್ದೀನಲ್ಲಪ್ಪ, ಇರು ಈ ಒಳಗಡೆ ಇಸ್ಕೊಂಬಂದು ಕೊಡ್ತೀನಿ ಅಂತ ಹೇಳಿದಾಗ, ಅಯ್ಯೋ ಸರ್ ಬೇಡ ಸರ್, ನಿಮ್ಗೆ ಯಾರ್ಯಾರೋ ಗೊತ್ತಿರೋರಿದ್ದರೆ ತರಿಸಿ ಪರವಾಗಿಲ್ಲ, ಇಲ್ಲಾಂದರೆ ಬಿಡಿ ಸರ್, ನೀವು ನಮ್ಮ ಅಪ್ಪನ ಥರ ಇದ್ದೀರಾ ಅಂತ ಹೇಳಿ ಹೋಗ್ತಾ ಇರ್ತಾನೆ. ಅಯ್ಯೋ ಇಲ್ಲಪ್ಪ ಈ ಅಂಗಡಿ ನಂದೇ ಅಂತ ಹೇಳಿ ಒಳಗಡೆ ಹೋಗ್ತಾ ಇರ್ತಾರೆ. ಲೋ ಮುದ್ಕ ಅಂತ ಹೇಳಿ ಕೂಗ್ತಾರೆ. ಹಿಂದೆ ತಿರುಗಿ ನೋಡಿದ್ರೆ ಇಬ್ಬರು ರೌಡಿಗಳಿರ್ತಾರೆ. ಅದನ್ನ ನೋಡಿ ಶಾಕಲ್ಲಿ ಹಾಗೆ ನಿಂತ್ಕೋತಾರೆ. ಎಷ್ಟು ಸಲ ನಾನು ಹೇಳೋದು ನಿನಗೆ ಸೈನ್ ಮಾಡಿಕೊಟ್ಟು ಹೋಗು ಅಂತ ಹೇಳಿ, ಈ ವಯಸ್ಸಲ್ಲಿ ಇದೆಲ್ಲ ಗಾಂಚಲಿ ಬೇಕಾ ನಿನಗೆ ಅಂತ ಹೇಳಿದಾಗ, ನಿಮ್ಗೆ ಎಷ್ಟು ಸಲ ಹೇಳೋದು ನಾನು ಕೊಡಲ್ಲ ಅಂತ ಹೇಳಿ, ಸರ್ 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 ಏನು ಸರ್ ಇದು ಅಂತ ಹೇಳಿದಾಗ, ನೋಡಪ್ಪ ಇವರು ನನ್ನ ಜಾಗನ ಅರ್ಧ ರೇಟಿಗೆ ಕೇಳ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತಾನೆ.
ಆಗ ಏಯ್ ಏನೋ ದುಡ್ಕೊಂಡು ರೇಷನ್ ಅಂಗಡಿ ತಿನ್ನು ಅಂತ ಹೇಳ್ತಾರೆ ಕಣೋ, ಬೇರೆಯವ್ರ ತಲೆ ಮೇಲೆ ಕೈ ಇಟ್ಟು ಬಾಸುಮತಿ ತಿನ್ನು ಅಂತ ಅನ್ನಲ್ಲ. ಏಯ್ ಯಾವನ ನೀನು, ಮಧ್ಯಾಹ್ನದ ಹೊತ್ತು ರಾಗಿ ಮುದ್ದೆ, ರಾತ್ರಿ ಹೊತ್ತು ಫುಲ್ ಮೀಲ್ಸ್ ದುಡ್ಕೊಂಡು ತಿನ್ನೋ ಕಣೋ ನಾನು, ನೋಡ್ತೀಯಾ ಹೆಂಗಿರುತ್ತೆ ಏಟು ಅಂತ ಹೇಳಿ ಅಂತ ಹೇಳಿ ಹೊಡ್ ಚೆನ್ನಾಗಿ ಹೊಡೆದು ಬಿಡ್ತಾನೆ. ಅವರು ಪಾಪ ನಿಂತ್ಕೊಂಡು ಭಯ ಪಟ್ಕೊಂಡು ನೋಡ್ತಾ ಇರ್ತಾರೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.